ಏನೋ ಬೆಂಗಳೂರಿನಲ್ಲಿ rowdy sheeter biklu shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು byrathi basavaraj ಅವರು ವಿಚಾರಣೆಗೆ ಹಾಜರಾಗಿದ್ರು. ವಿಚಾರಣೆ ಕಂಪ್ಲೀಟ್ ಆಗಿದೆ, ಮುಕ್ತಾಯವಾಗಿದೆ. ಈಗ ವಿಚಾರಣೆ ಮುಗಿಸಿ ಹೊರಬಂದಿದ್ದಾರೆ byrathi basavaraj. ಬರೋಬ್ಬರಿ ನಾಲ್ಕು ಗಂಟೆಗಳ ಕಾಲ BJP ಎಂಎಲ್ಎ ವಿಚಾರಣೆಯಾಗಿದೆ. ಮೊದಲ ಆರೋಪಿ ಜಗದೀಶ್ ನಂಟಿನ ಬಗ್ಗೆ ವಿಚಾರಣೆಯಾಗಿದೆ. ಕೋಲಾರದ ಆರೋಪಿಗಳ ಜೊತೆಗಿನ ಲಿಂಕ್ ಬಗ್ಗೆ, ಅಂದ್ರೆ ನಿನ್ನೆ ಮಾಲೂರಿನ ನಾಲ್ವರನ್ನ ಅರೆಸ್ಟ್ ಮಾಡಿದ್ದಾರೆ. K G Halli A C P Prakash Rathod ಅವರ ನೇತೃತ್ವದಲ್ಲಿ ವಿಚಾರಣೆ ಆಗ್ತಾ ಇದೆ. ಆರೋಪಿಗಳ ಜೊತೆ ಪಾರ್ಟಿಯಲ್ಲಿ ಕಾಣಿಸ್ಕೊಂಡಿದ್ರಂತೆ. ಸೊ ಆರೋಪಿಗಳ ಜೊತೆಗಿನ ನಂಟಿನ ಬಗ್ಗೆ ತನಿಖೆ ನಡೆಸ್ತಾ ಇದ್ದಾರೆ, ವಿಚಾರಣೆ ನಡೆಸ್ತಾ ಇದ್ದಾರೆ. ಬೆಂಗಳೂರಲ್ಲಿ rowdy sheeter biklu shiva ಕೊಲೆ ಪ್ರಕರಣದ ಎ ಫೈವ್ ಆರೋಪಿ byrathi basavaraj ಅವರು. ಎ ಫೈವ್ ಯಾಕೆ ಎ ಫೈವ್ ಲಿಂಕ್ ಇದೆ ಅಂತ, ಯಾವ ರೀತಿಯ ಲಿಂಕ್? ಎ ಒನ್ ಆರೋಪಿ ಜಗ್ಗ ಅಲಿಯಾಸ್ ಜಗದೀಶ್, ಆತನ ಜೊತೆ byrathi basavaraj ಅವರು ನೇರ ನೇರ ಸಂಪರ್ಕ ಹೊಂದಿದ್ದಾರೆ. ಅದರ ಅರ್ಥ ನಂಟಿದೆ ಇಬ್ರಿಗೂ ಕೂಡ, ರಿಯಲ್ ಎಸ್ಟೇಟ್ನ ವ್ಯವಹಾರ ಇದು ಅಂತ. ಈಗ ಆ ಫೋಟೋ ಒಂದು ವೈರಲ್ ಆಗಿತ್ತು, ಕುಂಭಮೇಳಕ್ಕೆ ಹೋಗಿದ್ದಂಥ ಫೋಟೋ. ಅದಾದ ನಂತರ ಬರ್ತ್ಡೇ ಪಾರ್ಟಿಗಳಲ್ಲಿ, ಒಂದಿಷ್ಟು ಪಾರ್ಟಿಗಳಲ್ಲಿ byrathi basavaraj ಅವರು ಈ ಪ್ರಕರಣದ ಆರೋಪಿಗಳು ಯಾರಿದ್ದಾರಲ್ವ ಅವ್ರ ಜೊತೆ ಕಾಣಿಸ್ಕೊಂಡಿದ್ರು, ಅಥವಾ byrathi basavaraj ಜೊತೆನೇ ಅವ್ರು ಕಾಣಿಸ್ಕೊಂಡಿದ್ರು ಅಂತ ತಗೊಳ್ಳೋಣ. ಕಾಣಿಸ್ಕೊಂಡಿದ್ರಲ್ವಾ, ಹಾಗಾದ್ರೆ ಇಷ್ಟು ಸ್ನೇಹ ಸಂಬಂಧ ಇದೆ ಅಂತ ಹೇಳಿದ್ರೆ ಈ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಏನಾದರೂ ಲಿಂಕ್ ಇದೆಯಾ, ಇವರ ಪಾತ್ರ ಏನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ತನಿಖೆ ನಡೀತಾ ಇರುವಂಥದ್ದು. ಎಸ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಇಡೀ ಪ್ರಕರಣ ನಿಂತಿರುವಂಥದ್ದು byrathi basavaraj ಅವರು ಎ ಫೈವ್ ಆರೋಪಿ ಆಗಿದ್ದಾರೆ. ಇವರಿಗೆ ಈ ಪ್ರಕರಣದಲ್ಲಿ ಏನ್ ಪಾತ್ರ ಅಂತ ಇರುವಂಥದ್ದು. ಈಗ ನಾಲ್ಕು ಗಂಟೆಗಳ ಕಾಲ ವಿಚಾರಣೆ ನಡೆದಿದೆ. ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರಂತೆ, ಇದ್ರ ಜೊತೆಗೆ ಏನಾದರೂ ಮಾಹಿತಿಯನ್ನು ಹಂಚ್ಕೊಂಡ್ರ byrathi basavaraj ಅವರು ಹೊರಗಡೆ ಬಂದ ನಂತರ?
ಮಹೇಶ್, ನಾಲ್ಕು ಗಂಟೆಗಳ ಕಾಲ ಸತತವಾಗಿ ವಿಚಾರಣೆ ಎದುರಿಸಿದ byrathi basavaraj ಅವರು ಆ ವಿಚಾರಣೆ ಮುಗಿಸಿದ ನಂತರವಾಗಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಡುವಂತ ಕೆಲಸವನ್ನ ಮಾಡಿದ್ರು. ಪ್ರಮುಖವಾಗಿ ಏನು ಕಾಂಗ್ರೆಸ್ ಸರ್ಕಾರ ದುರುದ್ದೇಶದಿಂದ ನನ್ನ ಮೇಲೆ ಪ್ರಕರಣವನ್ನು ದಾಖಲು ಮಾಡಿದೆ, ಎ ಒನ್ ಆರೋಪಿ ನನಗೂ ಯಾವುದೇ ರೀತಿಯಾದ ಸಂಪರ್ಕ ಇಲ್ಲ, ಶಿವಪ್ರಕಾಶ್ ಯಾರೆಂಬ ಅಂತ ವ್ಯಕ್ತಿ ನನಗೆ ಗೊತ್ತಿಲ್ಲ, ಆದ್ರೆ ನಾನು ಜನಪ್ರತಿನಿಧಿ ಆಗಿರೋದ್ರಿಂದಾಗಿ ನನಗೆ ಸಾಕಷ್ಟು ಜನ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರೆ, ನನ್ನ ಬರ್ತ್ಡೇಗಳಾಗಿರ್ಬೋದು, ನನ್ನ ಮನೆಗಳಲ್ಲಾಗಿರ್ಬೋದು, ಇಂಥ ಕಾರ್ಯಕ್ರಮಗಳಲ್ಲಿ ಅವರು ಸರ್ವೇ ಸಾಮಾನ್ಯವಾಗಿ ಬರ್ತಾರೆ. ಅವ್ರ ಜೊತೆ ಬಂದಂತ ಸಂದರ್ಭದಲ್ಲಿ ನಾನು ಫೋಟೋವನ್ನ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಿದ್ದೆ ಅನ್ನುವಂತ ಮಾತುಗಳನ್ನ ಕೂಡ ಹೇಳಿದ್ರು. ಪ್ರಮುಖವಾಗಿ ಈಗ ನಿನ್ನೆ ದಿವಸ ಅರೆಸ್ಟ್ ಆದಂತಹ ನಾಲ್ಕು ಜನ ಆರೋಪಿಗಳಿದ್ದಾರೆ. ನಾಲ್ಕು ಜನ ಆರೋಪಿಗಳು ಕೂಡ byrathi basavaraj ಅವರ ಜೊತೆಗಿರುವಂತಹ ಫೋಟೋಗಳು ಆ ಸಿಕ್ಕಿರುವಂತದ್ದು. ಹಾಗಾಗಿ ಅವ್ರಿಗೂ ನಿಮ್ಗೆ ಯಾವ್ದಾದ್ರು ಲಿಂಕ್ ಇತ್ತಾ, ಏನ್ ಸಮಾಚಾರ ಅನ್ನೋದ್ರ ಬಗ್ಗೆ ಕೂಡ ಕೇಳುವಂತ ಕೆಲಸವನ್ನ ಕೂಡ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರು ಯಾವುದೇ ರೀತಿಯಾದಂತಹ ಸಂಪರ್ಕ ಇಲ್ಲ, ನಾನೊಬ್ಬ ಜನಪ್ರತಿನಿಧಿಯಾಗಿರುವುದಾಗಿ ನನ್ನ ಜೊತೆ ಫೋಟೋ ತೆಗೆದುಕೊಂಡಿದ್ದಾರೆ, ಅವ್ರು ಯಾರು ಅಂತ ಗೊತ್ತಿಲ್ಲ, ಏನು ಒಂದು ಎಫ್ I R ಮಾಡ್ಬೇಕಾದ್ರೆ ಪೊಲೀಸರು ನನ್ನ ಕೇಳಬೇಕಾಗಿತ್ತು, ಈ ರೀತಿಯಾಗಿ ನಿಮ್ಮ ಮೇಲೆ ಆರೋಪ ಬಂದಿದೆ, ಇದ್ರ ಬಗ್ಗೆ ಏನ್ ಕ್ಲಾರಿಟಿ ಕೊಡ್ತೀರಾ ಅನ್ನುವಂತ ರೀತಿಯಲ್ಲಿ ಏನಾದ್ರು ವಿಚಾರಿಸಬೇಕಾಗಿತ್ತು. ಆದ್ರೆ ಅದನ್ನ ಯಾವ್ದನ್ನು ಕೂಡ ಪೊಲೀಸರು ಮಾಡದೆ ದುರುದ್ದೇಶದಿಂದ ನನ್ನ ಮೇಲೆ ಎಫ್ I R ಮಾಡಿದ್ದಾರೆ ಅಂತೇಳಿ ಈಗಾಗಲೇ ಏನು ಪೊಲೀಸರ ಮೇಲೆ ಮತ್ತು ರಾಜ್ಯ ಸರ್ಕಾರ ಮೇಲೆ ಹರಿಹಾಯ್ದಿರುವಂತದ್ದು ಮಹೇಶ್.
ಬಸವರಾಜ್, ನೋಡಿ, ಈ ಹಿಂದೆ ಕೂಡ ವಿಚಾರಣೆಗೆ ಹಾಜರಾಗಿದ್ರು, ಮತ್ತೆ ಇವತ್ತು ಕೂಡ ವಿಚಾರಣೆಗೆ ಹಾಜರಾಗಿದ್ದಾರೆ. ಮತ್ತೆ ಅವರನ್ನ ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರು ಆಗುವಂತೆ ನೋಟಿಸ್ ಕೊಡುವ ಸಾಧ್ಯತೆ ಇದೆಯಾ? ಏನು ಹೇಳಿದ್ರು ಅದ್ರ ಬಗ್ಗೆ?
ಮಹೇಶ್, ಪ್ರಮುಖವಾಗಿ ಅದ್ರ ಬಗ್ಗೆ ಕೂಡ ನಾವು ಪ್ರಶ್ನಿಸಿದಾಗ ಆ, ಏನು ನನಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಆದ್ರೆ ಫೋನ್ ಮುಖಾಂತರವಾಗಿ ನಾವು ಕರಿತೀವಿ, ಆ ಸಮಯದಲ್ಲಿ ನೀವು ಬರಬೇಕು, ಟೈಮು ಡೇಟು ಯಾವ್ದನ್ನು ಕೂಡ ಹೇಳಿಲ್ಲ. ಆದ್ರೆ ಅವಶ್ಯಕತೆ ಇದ್ದಂತಹ ಸಂದರ್ಭದಲ್ಲಿ ವಿಚಾರಣೆಗೆ ನಾವು ಕರಿತೀವಿ, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ಹೇಳಿಕೆಗಳಾಗಿರ್ಬೋದು, ಜೊತೆಗೆ ನಿಮ್ಮ ಆ ವಿಚಾರಣೆ ಅವಶ್ಯಕತೆ ಇತ್ತು ಅಂದ್ರೆ ನಿಮಗೆ ಫೋನ್ ಮುಖಾಂತರವಾಗಿ ನಿಮ್ಮನ್ನ ಕರೆಯುವಂತ ಕೆಲಸವನ್ನ ಮಾಡ್ತೀವಿ, ನೀವು ಆ ಸಂದರ್ಭದಲ್ಲಿ ಅದಕ್ಕೆ ಬಂದು ಕ್ಲಾರಿಟಿ ಕೊಡುವಂತ ಕೆಲಸವನ್ನ ಮಾಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ತನಿಖಾಧಿಕಾರಿಯಾಗಿರುವಂತ ಆ ಪ್ರಕಾಶ್ ರಾಠೋಡ್ ಅವರು ಹೇಳಿರುವಂತಂತೆ. ಹಾಗಾಗಿ ಪೊಲೀಸರು ಯಾವುದೇ ಟೈಮಲ್ಲಿ ನನ್ನನ್ನ ವಿಚಾರಣೆ ಕರೀಲಿ, ಆ ಸಂದರ್ಭದಲ್ಲಿ ನಾನು ಬಂದು ವಿಚಾರಣೆ ಎದುರಿಸ್ತೀನಿ. ಯಾಕಂದ್ರೆ ಈ ಪ್ರಕರಣದಲ್ಲಿ ನಂದು ಯಾವ್ದು ಪಾತ್ರ ಇಲ್ಲ, ನನಗೆ ಅವ್ರು ಯಾರಂತನೂ ಗೊತ್ತಿಲ್ಲ, ನಾನೊಬ್ಬ ಜನಪ್ರತಿನಿಧಿಯಾಗಿ ನಾನು ಯಾರನ್ನ ಕೊಲೆ ಮಾಡಿಸೋದಾಗಿರ್ಬೋದು, ಯಾರ ಯಾರಿಗೋದ್ರು ಸಪೋರ್ಟ್ ಮಾಡೋದಾಗಿರ್ಬೋದು, ಇವು ಮಾಡಿದ್ರೆ ಸರಿಯಲ್ಲ. ಜೊತೆಗೆ ನಾನು ಇಂಥ ಕೆಲಸಗಳನ್ನ ಮಾಡಿದ್ರೆ ಜನಪ್ರತಿನಿಧಿ ಅನ್ಕೋಣದಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಅವರು ಹೇಳಿಕೆಯನ್ನ ನೀಡಿರುವಂತದ್ದು. ಹಾಗಾಗಿ ಆ, ಈ ಸದ್ಯಕ್ಕೆ ಯಾವ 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 ಟೈಮು ದಿನಾಂಕ ಯಾವ್ದನ್ನ ಕೂಡ ನಿಗದಿ ಮಾಡಿ ನೋಟಿಸ್ ಅನ್ನ ಕೊಟ್ಟಿಲ್ಲ. ಪೊಲೀಸರು ಕರೆದಂತ ಸಂದರ್ಭದಲ್ಲಿ ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಹೇಳಿದ್ದಾರೆ ಅಂತೇಳಿ ಮಾಹಿತಿಯನ್ನ ಹಂಚ್ಕೊಂಡಿರುವಂತದ್ದು ಮಹೇಶ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ ಐ ಆರೋಪಿಯಾಗಿರುವಂತಹ byrathi basavaraj ಅವರು ಇವತ್ತು ಕೂಡ ವಿಚಾರಣೆಗೆ ಹಾಜರಾದರು. ನಾಲ್ಕು ಗಂಟೆಗಳ ಕಾಲ ಅವರನ್ನು ವಿಚಾರಣೆಗೆ ಒಳಪಡಿಸಲಾಗಿತ್ತು. ಅದಾದ ನಂತರ ಹೊರಗಡೆ ಬಂದಿದ್ದಾರೆ. ಅದೇ ಪ್ರಕಾರ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇದು ರಾಜಕೀಯ ಷಡ್ಯಂತ್ರ ಕೂಡ ಅಂತ ಹೇಳಿದ್ದಾರೆ. ಜೊತೆಗೆ ಬಿಕ್ಲು ಶಿವ ಯಾರು ಅಂತ ಗೊತ್ತಿಲ್ಲ, ಇದಲ್ಲದೆ Jagadish alias Jaggi A one ಆರೋಪಿ, ಆತನ ಸಂಪರ್ಕದ ಬಗ್ಗೆ ಮಾ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ನನಗೆ ಗೊತ್ತಿಲ್ಲ, ರಾಜಕಾರಣಿ ಆಗಿದ್ದೀನಿ, ಶಾಸಕರಾಗಿರುವ ಕಾರಣಕ್ಕಾಗಿ ಫೋಟೋ ತೆಗೆದುಕೊಂಡಿದ್ದಾರೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರಂತೆ ಶಾಸಕರು.